Hi friends, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಇಂಟ್ರೆಸ್ಟಿಂಗ್ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ನ ನಿಮಗೆ ತೋರಿಸ್ತೀನಿ. ಇದೆರಡು after a long time breakout ಕೊಡೋ ಚಾನ್ಸಸ್ಸು ಇದೆ. ನಮ್ಮ 5 ಸ್ಟೆಪ್ ಪ್ರೋಸೆಸ್ಸು ಕಂಪ್ಲೀಟ್ ಆಗೋ ಚಾನ್ಸಸ್ಸು ಇದೆ. ಸೊ ಬನ್ನಿ ಈ ವಿಡಿಯೋದಲ್ಲಿ ಯಾವ್ದಿದು ಎರಡು ಸ್ಟಾಕು ಅಂತ ನೋಡೋಣ. ನೋಡಿ, ಫಸ್ಟ್ ಸ್ಟಾಕು Reliance. Reliance ನಿಮ್ಗೆಲ್ಲ ಗೊತ್ತಿರಂಗೆ ಲೀಡರ್ ಆಫ್ the market. ಇದು ಲಾಸ್ಟ್ 2.5 ವರ್ಷದಿಂದ ಅಂದ್ರೆ 2021 ಸೆಪ್ಟೆಂಬರ್ ಇಂದ ಕನ್ಸಾಲಿಡೇಷನ್ ಮೋಡ್ ಅಲ್ಲಿ ಇತ್ತು. ಅಂದ್ರೆ ಕನ್ಸಾಲಿಡೇಷನ್ ಮೋಡ್ ಅಂತಂದ್ರೆ ಏನು ಅಂತಂದ್ರೆ ಸ್ಟಾಕ್ ಮೇಲೂ ಹೋಗಲ್ಲ ಕೆಳಗೂ ಬರಲ್ಲ, ಮೇಲೂ ಹೋಗಲ್ಲ ಕೆಳಗೂ ಬರಲ್ಲ, ಇದೇ ತರ ಕನ್ಸಾಲಿಡೇಷನ್ ಆಗಿ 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 ಈಗ RSI ಕೂಡ ಎಬೋವ್ 60 ಬಂದಿದೆ. ನಮ್ಮ ಫಸ್ಟ್ ಸ್ಟೆಪ್ ಪ್ರೋಸೆಸ್ಸು ಇದು. RSI ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲ ನನ್ನ ಪ್ರೀವಿಯಸ್ ವಿಡಿಯೋಸ್ ನೋಡಿ. ಸೊ RSI ಏನು ಅಂತ ನಿಮಗೆ ಅರ್ಥ ಆಗುತ್ತೆ. Next step Bollinger band. Bollinger band ಇಲ್ಲಿ breakout ಆಗಿದೆ. ಸೊ ಎರಡು ಸ್ಟೆಪ್ಪು ಇಲ್ಲಿ ಆಗಿದೆ. ನೆಕ್ಸ್ಟ್ ಇನ್ನ 3 ಸ್ಟೆಪ್ಸು ಇಲ್ಲಿ ಆಲ್ಮೋಸ್ಟ್ ಕ್ಲಿಯರ್ ಆಗೋ ಚಾನ್ಸಸ್ ಇದೆ. ಸೊ ಇದಾಯ್ತು ಅಂತಂದ್ರೆ Reliance ಅಪ್ವರ್ಡ್ ಟ್ರೆಂಡ್ ಆಗೋ ಚಾನ್ಸಸ್ ಇದೆ. ಸೊ ನಾವು Reliance ಕಡೆ ಗಮನ ಹರಿಸ್ಬೋದು. Next one SBI. SBI ಕೂಡ ನೋಡಿ ಲಾಸ್ಟ್ 1.5 ವರ್ಷದಿಂದ ಕನ್ಸಾಲಿಡೇಷನ್ ಮೋಡಿದೆ. ನೋಡಿ, ಎಲ್ಲೂ ಮೇಲೋಗಿಲ್ಲ ಕೆಳಗೆ ಬಂದಿಲ್ಲ. ಸೊ SBI ನಿಮ್ಗೆಲ್ಲ ಗೊತ್ತಿರಂಗೆ PSU ಬ್ಯಾಂಕಿನ ಲೀಡರ್. ಈಗ ಈ PSU ಬ್ಯಾಂಕಿನ ಲೀಡರ್ RSI ಕೂಡ ಎಬೋವ್ 60 ಇದೆ, ಬೋಲಿಂಜರ್ ಬ್ಯಾಂಡ್ಸ್ breakout ಆಗಿದೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ಸು. ಸೊ ಈ 5 ಸ್ಟೆಪ್ಸು ನಿಮಗೆಲ್ಲ ಗೊತ್ತಾಗಬೇಕು ಅಂತಂದ್ರೆ ನನ್ನ ಟ್ರೈನಿಂಗ್ ಸೆಷನ್ಸ್ಗೆ ನೀವು ಅಟೆಂಡ್ ಆಯಿತು ಅಂತಂದ್ರೆ ಸಿಂಪಲ್ ಆಗಿ ನಾನು ಈ ಸ್ಟೆಪ್ಸ್ನ ತೋರಿಸ್ಕೊಡ್ತೀನಿ. ಸೊ ಈ ವಿಡಿಯೋದಲ್ಲೇ ನಿಮಗೆ ಕೆಲವೊಂದು ಮಾಹಿತಿ ಸಿಕ್ಕಿರುತ್ತೆ. ಹೇಗೆ ಅಂತಂದ್ರೆ ನೋಡಿ, ಕನ್ಸಾಲಿಡೇಷನ್ ಇದ್ದಾಗ ನಾವು ಟ್ರೇಡ್ ಮಾಡಬಾರ್ದು, ಇದು ಬೋಲಿಂಜರ್ ಬ್ಯಾಂಡ್ ಒಳಗಡೆ ಇದ್ದಾಗ ನಾವು ಅವಾಯ್ಡ್ ಮಾಡೋದು ಒಳ್ಳೆಯದು. ಸೊ ಇದು breakout ಆದಾಗ ನಾವು ಎಂಟ್ರಿ ಆಗ್ಬೋದು. ಸೊ ಇದನ್ನ ಕಂಪ್ಲೀಟ್ ಆಗಿ ಎಂಟ್ರಿ ಪಾಯಿಂಟ್ ಏನು, ಎಕ್ಸಿಟ್ ಪಾಯಿಂಟ್ ಏನು, ಇದಕ್ಕೆ ಸ್ಟಾಪ್ ಲಾಸ್ ಏನು, ಟಾರ್ಗೆಟ್ ಏನು, ಮತ್ತೆ ನಾವು ಕಂಪ್ಲೀಟ್ ಆಗಿ ಯಾವಾಗ ಪ್ರಾಫಿಟ್ನ ಬುಕ್ ಮಾಡಿ ಎಕ್ಸಿಟ್ ಆಗಬೇಕು, ಇದೆಲ್ಲ ನಿಮ್ಗೆ ಗೊತ್ತಾಗಬೇಕು ಅಂತಂದ್ರೆ ನನ್ನ ಟ್ರೈನಿಂಗ್ ಸೆಷನ್ಸ್ಗೆ ನೀವು ಅಟೆಂಡ್ ಆಗಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ, ನನ್ನ ಈ ವಿಡಿಯೋದಲ್ಲಿ ಸ್ವಲ್ಪ ಆದರೂ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಸೊ ಈ ವಿಡಿಯೋ ನೀವು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಮುಂದೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.